gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಳ್ಳಿ.
ನಮಸ್ತೆ ಎಲ್ರಿಗೂ. ನನ್ನ ಹೆಸರು SholamSannutha. ನಾನು ಫಿಸಿಕ್ಸ್ ಶಿಕ್ಷಕಿ, ಹಾಗೆ ರಂಗಭೂಮಿ ಕಲಾವಿದೆ ಮತ್ತು ಗಾಯಕಿ. ಮೈಸೂರಿಂದ ಬಂದಿದ್ದೇನೆ.
ತಮಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ.
Thank you
ಮತ್ತೊಬ್ಬ ಗಾಯಕ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ಅರುಣ್ ಮೈಕಾರ್ ಅಂತ. ನಾನು ಮೈಸೂರಿಂದ ಬಂದಿದ್ದೀನಿ. ನಾನು ರಂಗಭೂಮಿ ಕಲಾವಿದ ಮತ್ತು ಜನಪದ ಹಾಡುಗಾರ.
ಅರುಣ್ ಮಾಯ್ಕಾರ್ ಅವರು ಕೂಡ ಮೈಸೂರಿನಿಂದ ಬಂದಿದ್ದಾರೆ, ಜನಪದ ಕಲಾವಿದರು. ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಆ ಸಾಂಸ್ಕೃತಿಕ ನಗರಿಯಿಂದ ಬಂದಿರುವಂಥ ಈ ಇಬ್ಬರು ಕಲಾವಿದರು ಯಾವ್ಯಾವ ಹಾಡುಗಳನ್ನು ನಮಗೋಸ್ಕರ ಹಾಡ್ತಾರೆ ಕೇಳೋಣಂತೆ. ಮೊದಲಿಗೆ ಸನತ್ ಅವರು ಯಾವ ಗೀತೆಯನ್ನು ಹಾಡ್ತೀರಿ?
ಸರ್, ಇದು ವಿದಿಶಾ ಪ್ರಹಸನ ನಾಟಕದ್ದು.
ಹಾಂ ಹಾಂ
ಅದರಲ್ಲಿ ಕೊರವಂಜಿ ಪ್ರಸಂಗ ಇದೆ ಒಂದು ಸಣ್ಣದು.
ಹಾಂ
ಸೊ ತುಂಬ ಸಣ್ಣ ಎಂಟ್ರಿ ಅದು.
ಹಾಂ ಹಾಂ
ಅದನ್ನು ದೊಡ್ಡ ಟಚ್ ಸ್ಟೈಲಲ್ಲಿ ಶ್ರೀನಿವಾಸ್ ಭಟ್ ಸರ್ ಕಂಪೋಸ್ ಮಾಡಿರುವ ಹಾಡಿದು ಕೊರವಂಜಿ ಹಾಡು.
ಕೇಳೋಣಂತೆ ಕೊರಂಜಿ ಹಾಡನ್ನು.
ಅರೆ ಓ ಚಾಮಿಯೋ ಕಣಿಯಮ್ಮ ಕಣಿ, ಕೊರವಂಜಿ ನನ್ನ ಹೆಸರು ದೇವಲೋಕದಿಂದ ಬಂದೆ. ಕೊರವಂಜಿ ನನ್ನ ಹೆಸರು ದೇವಲೋಕದಿಂದ ಬಂದೆ. ನಕ್ಷತ್ರದ ಗತಿ ತಿಳಿದು ಹಿಂದೆ ನಡೆದುದ ಹೇಳಬಲ್ಲೆ. ನಕ್ಷತ್ರದ ಗತಿ ತಿಳಿದು ಹಿಂದೆ ನಡೆದುದ ಹೇಳಬಲ್ಲೆ, ಮುಂದೆ ನಡೆವುದ ಹೇಳಬಲ್ಲೆ, ಜನ್ಮ ವಿಷಯ ತಿಳಿಸಬಲ್ಲೆ. ಕೊರವಂಜಿ ನನ್ನ ಹೆಸರು ದೇವಲೋಕದಿಂದ ಬಂದೆ. ಕೊರವಂಜಿ ನನ್ನ ಹೆಸರು ದೇವಲೋಕದಿಂದ ಬಂದೆ. ಕಣಿಯಮ್ಮ ಕಣಿ.
ಭೂತ ಬಿಡಿಸಲು ಬಲ್ಲೆ, ಭವಿತವ್ಯಗಳ ಸಾರಬಲ್ಲೆ, ಮಾತನಾಡದ ಮೂಕರನ್ನು ಮಾತಾಡಿಸಲು ಬಲ್ಲೆ, ಮಾತನಾಡದ ಮೂಕರನ್ನು ಮಾತಾಡಿಸಲು ಬಲ್ಲೆ, ಮಾಟ ಮಾಡಲು ಬಲ್ಲೆ, ಮಂತ್ರವ ಹೇಳಬಲ್ಲೆ, ಬೇತಾಳನ ಬಲ್ಲೆ, ತಂತ್ರವ ಹೂಡಬಲ್ಲೆ. ಭೂತ ಬಿಡಿಸಲು ಬಲ್ಲೆ, ಭವಿತವ್ಯಗಳ ಸಾರಬಲ್ಲೆ, ಮಾತನಾಡದ ಮೂಕರನ್ನು ಮಾತಾಡಿಸಲು ಬಲ್ಲೆ, ಭೂತ ಬಿಡಿಸಲು ಬಲ್ಲೆ, ಭವಿತವ್ಯಗಳ ಸಾರಬಲ್ಲೆ, ಮಾತನಾಡದ ಮೂಕರನ್ನು ಮಾತಾಡಿಸಲು ಬಲ್ಲೆ, ಮಾಟ ಮಾಡಲು ಬಲ್ಲೆ, ಮಂತ್ರವ ಹೇಳಬಲ್ಲೆ, ಬೇತಾಳನ ಬಲ್ಲೆ, ತಂತ್ರವ ಹೂಡಬಲ್ಲೆ, ಮಾಟ ಮಾಡಲು ಬಲ್ಲೆ, ಮಂತ್ರವ ಹೇಳಬಲ್ಲೆ, ಬೇತಾಳನ ಬಲ್ಲೆ, ತಂತ್ರವ ಹೂಡಬಲ್ಲೆ. ಆ ಭೂತ ಬಿಡಿಸಲು ಬಲ್ಲೆ, ಭವಿತವ್ಯಗಳ ಸಾರಬಲ್ಲೆ, ಮಾತನಾಡದ ಮೂಕರನ್ನು ಮಾತಾಡಿಸಲು ಬಲ್ಲೆ, ಮಾಟ ಮಾಡಲು ಬಲ್ಲೆ, ಮಂತ್ರವ ಹೇಳಬಲ್ಲೆ, ಬೇತಾಳನ ಬಲ್ಲೆ, ತಂತ್ರವ ಹೂಡಬಲ್ಲೆ. ಆ ಕಡ್ದಕ್ಕು ತೋಂ ಜಣು ಝಣಕು ಝಣಕು ಜಣುತಾ.
ಎಲ್ಲವೋ ಒಂಚೂರು ನನ್ನ ಕೈ ಒಂಚೂರು ನೋಡೋಣ
ಬರೋಂಜಿ
ಹೆಂಗದೆ, ಮುಂದಕ್ಕೆ ಏನಾಯ್ತೀನಿ. ಹಾಂ, ಈಗೆಲ್ಲ ಕೈ ತೋರಿಸ್ಕೊಳ್ಳೋದೆಲ್ಲ ಒಂಥರ ಕೊರವಂಜಿಗಳು ಬಂದಾಗೆಲ್ಲ ಅಲ್ವಾ?
ಶಾಸ್ತ್ರಗಳು.
ಹಾಂ, ಏನೋ ಮುಂದಿನ ಇದನ್ನು ಕೇಳೋವಂಥದ್ದು ಅದೆಲ್ಲ ಒಂದು ರೀತಿ ಇದು ಒಂದು ಒಂದು ಜನಪದ ರೀತಿಯಲ್ಲೂ ಭಾಳ ವಿಶೇಷವಾದ ಪ್ರಕಾರ ಇದು. ಭಾಳ ಸೊಗಸಾಗಿ ಹಾಡಿದ್ರಿ, ಭೂತ ಭವಿಷ್ಯ ಎಲ್ಲವನ್ನೂ ಬಲ್ಲೆ ನಾನು ಹೇಳ್ತೀನಿ ಕೊರವಂಜಿ ಅಂತ ಹೇಳಿ. ಈಗ ಈಗೆಲ್ಲ ಅದು ಕಡಿಮೆ ಆಗ್ಬಿಟ್ಟಿದೆ ಅಂತ ಅನಿಸುತ್ತೆ ಅಲ್ವಾ?
ಹೌದು, ಯಾರು
ಇತ್ತೀಚೆಗೆ ಅದೆಲ್ಲ ಕಡಿಮೆ ಆಗಿದೆ ಅನಿಸುತ್ತೆ. ಮೊದಲೆಲ್ಲ ತುಂಬ ಜಾಸ್ತಿ ಇರ್ತಿತ್ತು. ಭಾಳ ಸೊಗಸಾದ ಹಾಡನ್ನು ಹಾಡಿದ್ರಿ. ಅದು ಇನ್ನೊಂದು ವಿಶೇಷ ಏನಂದರೆ, ಎಲ್ಲ ಹಾಡುಗಳನ್ನು ತಾವು ಅನುಭವಿಸಿ ಹಾಡ್ತಾ ಇರ್ತೀರಿ, ಅದನ್ನು ಆನಂದಿಸ್ತಾ ಇರ್ತೀರಿ, ಅದು ಬಹಳ ಮುಖ್ಯ. ನಿಮ್ಮ ಹಾಡುಗಾರಿಕೆಯಲ್ಲಿ ಅದೊಂದು ವಿಶೇಷತೆ ಕಾಣುತ್ತೆ. ಸನ್ನತ್ ಅವರೇ, ಭಾಳ ಧನ್ಯವಾದಗಳು, ಒಳ್ಳೆಯ ಹಾಡುಗಳನ್ನು ಕೇಳಿಸಿದ್ರಿ.
Thank you sir.
ಮತ್ತೊಂದು ಗೀತೆಯನ್ನು ಕೇಳೋಣ. ಓಹೋ ಆ ಆಹಾ
ಎಲ್ಲ ಹಾರಾಡಿತು ಹಾರಾಡಿದ್ದೆ, ಎಲ್ಲ ಹಾರಾಡಿತು ಹಾರಾಡಿದ್ದೆ, ಏನು ಉಳಿತು ಕಡೆಗೆ, ಏನು ಉಳಿತು ಕಡೆಗೆ, ಸುಟ್ಟರೆ ಒಂದು ಹಿಡಿಬೂದಿ, ಹೂತರೆ ಒಂದು ಬೊಗಸೆ ಮಣ್ಣು, ಸುಟ್ಟರೆ ಒಂದು ಹಿಡಿಬೂದಿ, ಹೂತರೆ ಒಂದು ಬೊಗಸೆ ಮಣ್ಣು. ಎಲ್ಲ ಹಾರಾಡಿತು ಹಾರಾಡಿದ್ದೆ, ಎಲ್ಲ ಹಾರಾಡಿತು ಹಾರಾಡಿದ್ದೆ, ಏನು ಉಳಿತು ಕಡೆಗೆ, ಏನು ಉಳಿತು ಕಡೆಗೆ. ಅವನು ಮುಟ್ಟಿದ ಪಾತ್ರೆ ಅದು ಅಕ್ಷಯ, ಅವನು ಮುಟ್ಟಿದ ಸೀರೆ ಅದು ಅಕ್ಷಯ, ಅವನು ಮುಟ್ಟಿದ ಕೊಳಲು
ಅವನು ಮುಟ್ಟಿದ ಕೊಳಲು ಅದು ಅಕ್ಷಯ,
ಅವನು ಚೆಲ್ಲಿದ ಹಾಲು ಅದು ಅಕ್ಷಯ, ಅವನು ಮುಟ್ಟಿದ ಚೆಲುವು ಅದು ಅಕ್ಷಯ, ಅವನು ಮುಟ್ಟಿದ ಒಲವು ಅದು ಅಕ್ಷಯ. ಅದು ಅಕ್ಷಯ, ಅದು ಅಕ್ಷಯ, ಅದು ಅಕ್ಷಯ, ಅದು ಅಕ್ಷಯ. ಎಲ್ಲ ಹಾರಾಡಿತು ಹಾರಾಡಿದ್ದೆ, ಎಲ್ಲ ಹಾರಾಡಿತು ಹಾರಾಡಿದ್ದೆ, ಏನು ಉಳಿತು ಕಡೆಗೆ, ಏನು ಉಳಿತು ಕಡೆಗೆ, ಸುಟ್ಟರೆ ಒಂದು ಹಿಡಿಬೂದಿ, ಹೂತರೆ ಒಂದು ಬೊಗಸೆ ಮಣ್ಣು, ಸುಟ್ಟರೆ ಒಂದು ಹಿಡಿಬೂದಿ, ಹೂತರೆ ಒಂದು ಬೊಗಸೆ ಮಣ್ಣು. ಎಲ್ಲ ಹಾರಾಡಿತು ಹಾರಾಡಿದ್ದೆ, ಎಲ್ಲ ಹಾರಾಡಿತು ಹಾರಾಡಿದ್ದೆ, ಏನು ಉಳಿತು ಕಡೆಗೆ, ಏನು ಉಳಿತು ಕಡೆಗೆ, ಏನು ಉಳಿತು ಕಡೆಗೆ, ಏನು ಉಳಿತು ಕಡೆಗೆ, ಏನು ಉಳಿತು.
ಎಲ್ಲ ಹಾರಾಡಿದ್ದು ಹಾರಾಡಿದ್ದೇ ಏನು ಉಳಿತು ಕೊನೆಗೆ. ಸುಟ್ರೆ ಒಂದು ಇಡೀ ಬೂದಿ,
ಬೂದಿ,
ಬೂದಿ, ಮಣ್ಣು.
ಮುಚ್ಚಿದ್ರೆ ಒಂದಿಡೀ ಮಣ್ಣು.
ಮಣ್ಣು,
ಬೇಡ ತಾನೊಂದು ಮಲವ ಕೊಂದು ತಂದೊಡೆ ಹಣ ಕೊಟ್ಟು ಕೊಂಬರಯ್ಯ, ಬೇಡ ತಾನೊಂದು ಮಲವ ಕೊಂದು ತಂದೊಡೆ ಹಣ ಕೊಟ್ಟು ಕೊಂಬರಯ್ಯ, ಹೇ ಮನುಜ ನೀ ಸತ್ತಡೆ ದುಗ್ಗಾಣಿಗೆ ಕೊಂಬರೆನಯ್ಯ. ಅಲ್ವಾ? ಬೇಟೆಗಾರ ಯಾವುದೋ ಒಂದು ಸಣ್ಣ ಪ್ರಾಣಿನ ಕೋಳಿ, ಸಣ್ಣ ಸಣ್ಣ ಪಕ್ಷಿಗಳು ಯಾವುದೋ ಒಂದು ಹಿಡಿದು ತಂದರೆ ಅದನ್ನು ಮುನ್ನೂರು ನಾನ್ನೂರು ಏಳ್ನೂರು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಕೆ ಜಿ ಕೊಟ್ಟು ತಗೊಂಡು ತಿನ್ನೋರು ತಿಂತಾರೆ ಅಲ್ವಾ?
ಮನುಷ್ಯ.
ಹೇ ಮನುಜ ನೀ ಸತ್ತಡೆ ದುಗ್ಗಾಣಿಗೆ ಕೊಂಬರೆನಯ್ಯ. ಈ ಇತಿಹಾಸದಲ್ಲಿ ಪುರಾಣದಲ್ಲಿ ಎಲ್ಲಾದರೂ ಕೇಳಿದಿವ ಈ ಹೆಣ ಒಂದು ನಾಲ್ಕಣಿಗೆ ಇರಲಿ ಅಂತ, ಇರಲಿ ನಾ ಒಂದು ಹೆಣ ನಾಲ್ಕಣಿಗೆ ಇರಲಿ ನನಗಿದು ಅಂತ, ಇಲ್ವಲ್ಲ ಅಲ್ವಾ? ಎಷ್ಟು ಹೇಳ್ತೀವಿ ನಾವು. ಅವ್ದು ಸಣ್ಣ ಪ್ರಾಣಿಗಿರೋ ಬೆಲೆ, ಆ ಪಕ್ಷಿಗಿರೋ ಬೆಲೆ, ಆ ಕೋಳಿ ಪಿಳ್ಳೆ ಆಯ್ಕೊಂಡು ತಿನ್ನೋ ಕೋಳಿಗಿರೋ ಬೆಲೆ ಸತ್ತ ಮೇಲೆ ನಮಗಿಲ್ವಲ್ಲ ಅಲ್ವಾ? ಅದಕ್ಕೆ ಏನು ಹಾರಾಡಿದ್ದು ಹಾರಾಡಿದ್ದೆ ಹಾರಾಡಿದ್ದು ಹಾರಾಡಿದ್ದೆಲ್ಲ ಇನ್ನೊಂದ್ಸರಿ ಹಾಡಿದನು.
ಹೌದು ಹೌದು.
ಎಲ್ಲ ಹಾರಾಡಿದ್ದು ಹಾರಾಡಿದ್ದೆ,
ಎಲ್ಲ ಹಾರಾಡಿದ್ದು ಹಾರಾಡಿದ್ದೆ ಏನು ಉಳಿತು.
ಎಲ್ಲ ಏನು ಉಳಿತು ಕಡೆಗೆ, ಏನು ಉಳಿತು ಕಡೆಗೆ, ಸುಟ್ಟರೆ ಒಂದು
ಏನು ಉಳಿತು ಕಡೆಗೆ,
ಎಂಥ ಅದ್ಭುತವಾದ ಹಾಡು, ಚೆನ್ನಾಗಿ ಹಾಡಿದ್ರಿ.
ಹಿಡಿಬೂದೇ, ಹೂತರೆ ಒಂದು ಬೊಗಸೆ ಮಣ್ಣು.
ಹೂತರೆ ಒಂದು ಬೊಗಸೆ ಮಣ್ಣು.
ಅಷ್ಟೇ ಅಷ್ಟೇ ಬದುಕು, ಅಷ್ಟೇ ಅದರಲ್ಲಿ ಚೆನ್ನಾಗಿ ಬದುಕಬೇಕು ಅನ್ನೋ ಒಂದು ಆಶಯ ವ್ಯಕ್ತಪಡಿಸಿದ್ರಿ. ಭಾಳ ಸೊಗಸಾದ ಹಾಡು, ಇಬ್ಬರು ಕೂಡ ಭಾಳ ಚೆನ್ನಾಗಿ ಹಾಡಿದ್ರಿ. ಧನ್ಯವಾದಗಳು. ಮತ್ತಷ್ಟು ಹಾಡುಗಳನ್ನು ಕೇಳೋಣಂತೆ. ಯಾವ ಗೀತೆಯನ್ನು ಅಪೇಕ್ಷೆ ಪಡ್ಬೋದು ನಿಮ್ಮ ಧ್ವನಿನಲ್ಲಿ
ಸರ್, ಮಡಿಕೇರಿಲಿ ಮಂಜು ಹಾಡು ಭಾಳ ಅದು ಎಲ್ರಿಗೂ ಪಾಪ್ಯುಲರ್ ಆಗಿರೋ ಹಾಡು, ಅದನ್ನು ಹಾಡ್ತೀನಿ.
ಅಲ್ವಾ? ಹಾಂ, ನಾವು ಕರ್ನಾಟಕದ ಕಾಶ್ಮೀರ ಅಂತ ಕರಿತೀವಿ ಮಡಿಕೇರಿನೆಲ್ಲ. ಭಾಳ ಚೆನ್ನಾಗಿರುತ್ತೆ ಅಲ್ಲಿನ ಆ ವಾತಾವರಣ ನೋಡಲಿಕ್ಕೆ. ಈಗೆಲ್ಲ ಒಂಚೂರೆಲ್ಲ ಬದಲಾವಣೆ ಆಗ್ತಿದೆಯೋ ಗೊತ್ತಿಲ್ಲ, ಆದರೆ ಆ ಮಡಿಕೇರಿಲಿ ಮಂಜನ್ನ ನೋಡೋದೇ ಚಂದ, ಅದರ ಅನುಭವನೇ ಚಂದ. ಕೇಳೋಣ ಹಾಡಿನಲ್ಲಿ, ಕೇಳಿ ಆನಂದಿಸೋಣ ಅಂತ.
ಭೂಮಿ ತಬ್ಬಿದ್ ಮೋಡಿದ್ದಂಗೆ, ಬೆಳ್ಳಿ ಬೆಳೆದಿದ್ರು ಓಡಿದ್ದಂಗೆ, ಸಾಫಗಳ್ಳ ತಿಟ್ಟಿಲ್ದಂಗೆ ಮಡಿಕೇರಿಲಿ ಮಂಜು. ಭೂಮಿ ತಬ್ಬಿದ್ ಮೋಡಿದ್ದಂಗೆ, ಬೆಳ್ಳಿ ಬೆಳ್ದಿದ್ರು ಓಡಿದ್ದಂಗೆ, ಸಾಫಗಳ್ಳ ತಿಟ್ಟಿಲ್ದಂಗೆ ಮಡಿಕೇರಿಲಿ ಮಂಜು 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 ಮಂಜು. ಮಡ್ಗಿದ್ದಲ್ಲೇ ಮಡ್ಗಿದ್ದಂಗೆ, ಲಂಗರ್ ಬಿದ್ದ ದಡ್ಗಿದ್ದಂಗೆ, ಸೀತಕ್ ಸಕ್ತಿ ಉಡ್ಗೋದಂಗೆ ಅಲ್ಲಾಡಲ್ದು ಮಂಜು. ಲಾಲ ಲಾಲ ಲಾ ಲಾಲ ಲಾಲ ಲಾ. ತಾಯಿ ಮೊಗಿನ್ ಎತ್ಕೊಂಡಂಗೆ, ಒಂದಕ್ಕೊಂದು ಆತ್ಕೊಂಡಂಗೆ, ಮಡ್ಗೇರಿನ್ ಎದ್ಗೊತ್ಕೊಂಡಂಗೆ ಜೋಗುಡ್ಸಿತ್ತು ಮಂಜು. ಆ ಲಾಲ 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 ಲಾ. ಭೂಮಿನ್ ತಬ್ಬಿದ್ ಮೋಡಿದ್ದಂಗೆ, ಬೆಳ್ಳಿ ಬಳ್ದಿದ್ರು ಓಡಿದ್ದಂಗೆ, ಸಾಫಗಳ್ಳ ತಿಟ್ಟಿಲ್ದಂಗೆ ಮಡಿಕೇರಿಲಿ ಮಂಜು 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 ಮಂಜು. ಮಂಜಿನ್ ಮುಸ್ಕಿನ್ ಕಾವಲ್ನಲ್ಲಿ, ಒಣಗಿದ್ ಉದ್ದ ನೇವುಲ್ನಲ್ಲಿ, ಒಳಗೆ ಏನೋ ಸರ್ದೋದಂಗೆ ಅಲ್ಲಾಡಲ್ದು ಮಂಜು. ನಡೆಯೋ ದೊಡ್ಡ ದೇವಲ್ ನಂಗೆ, ಪಟ್ಟದ್ ಸುತ್ತಿನ ಕಾವಲ್ ನಂಗೆ, ಅಲ್ಲಲ್ಲೇನೆ ಹಂಗಂಗೇನೆ ಗಸ್ತಾಗಿತ್ತು ಮಂಜು. ಲಾಲ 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 ಲಾ. ಭೂಮಿನ್ ತಬ್ಬಿದ್ ಮೋಡಿದ್ದಂಗೆ, ಬೆಳ್ಳಿ ಬಳ್ದಿದ್ರು ಓಡಿದ್ದಂಗೆ, ಸಾಫಗಳ್ಳ ತಿಟ್ಟಿಲ್ದಂಗೆ ಮಡಿಕೇರಿಲಿ ಮಂಜು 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 ಮಂಜು.
ಎಷ್ಟು ಅದ್ಭುತವಾದ ಹಾಡುಗಾರಿಕೆ, ಅಷ್ಟೇ ಅದ್ಭುತವಾದಂಥ ಸಾಹಿತ್ಯ. ರಾಜರತ್ನಂ ಅವರ ಹಾಡುಗಳೇ ಹಾಗಲ್ವಾ? ಹೌದ್ ತಾನೆ
ಹೌದು ಸರ್, ಅದು ಟಂಗ್ ಟ್ವಿಸ್ಟರ್ಸ್ ಥರ ಈಗಿನ ಮಕ್ಳಿಗಂತೂ.
ಅಲ್ವಾ? ಆ ಪದಗಳನ್ನು ಉಚ್ಚಾರಣೆ ಮಾಡೋದು ಅಷ್ಟು ಸುಲಭ ಅಲ್ಲ.
ಹೌದು ಹೌದು.
ಅವರ ಬರವಣಿಗೆ ಅಷ್ಟು ಅದ್ಭುತ. ಬೆಳ್ಳಿ ಬಳ್ದಿದ್ದು ರೋಡಿದ್ದಂಗೆ ಬೆಳ್ಳಿನ ತಗೊಂಡೆಲ್ಲ ರಸ್ತೆಗೆ ಬಳದಿದ್ದಾರೆ ಅನ್ನೋ ಅನ್ನಂಗೆ ಈ ಸಾಲು ನನಗೆ ಭಾಳ ಖುಷಿ ಕೊಡುತ್ತೆ. ಒಂದು ಘಟನೆ ನನಗೆ ನೆನಪಾಗುತ್ತೆ. ನಮ್ಮ ಅಜ್ಜಿ ನೀಲಗಿರಿಯರು, ಅಂದರೆ ಆ ಭಾಗ ನೀಲಗಿರಿ ಭಾಗ, ಮಡಿಕೇರಿ ಆ ಕಡೆಗೆ ಹೋಗ್ತೀವಲ್ಲ, ಆ ನೀಲಗಿರಿಯಿಂದ ಮದುವೆ ಮಾಡ್ಕೊಂಡು ಬಂದರು. ನಮ್ಮ ತಾತ ಮಾಡ್ಕೊಂಡು ಬಂದಿದ್ರಂತೆ. ಆ ಊರಿಗೆ ಹೋದಾಗ, ಅಲ್ಲಿಂದ ಬಂದಾಗ ಈ ಹುಡುಗರೆಲ್ಲ ರೇಗಿಸ್ತಾ ಇರೋರು, ಸಣ್ಣ ಮಕ್ಕಳೆಲ್ಲ, ತಾತ ತಾತ ನಿನ್ನ ಕೂದಲೆಲ್ಲ ಬೆಳ್ಳಗಾಗ್ಬಿಟ್ಟಿದೆಯಲ್ಲ. ನಮ್ಮ ತಾತನಿಗೆ ಪೂರ್ತಿ ಬೆಳ್ಳಿ ಕೂದಲು, ಎಲ್ಲ ಬೆಳ್ಳಿ ಇದ್ದಂಗಿತ್ತು. ಅದಕ್ಕೆ ಅವ್ರ ಮೊಮ್ಮಗನಿಗೆ ಬೆಳ್ಳಿ ಬೆಳ್ಳಿ ಅಂತ ಕರೆಯೋರು. ನಮ್ಮ ಅಣ್ಣನಿಗೆ, ಒಬ್ಬ ಅಣ್ಣನಿಗೆ ಬೆಳ್ಳಿ ಅಂತ ಕರೆಯೋರು. ಅವ್ರು ಯಾಕೆ ಹಂಗೆ ಕರೀತಾರೆ, ಯಾಕೆ ಹಂಗೆ ಕರೀತಾರೆ ಅಂದರೆ ನಮ್ಮ ತಾತ ಹೇಳೋರಂತೆ, ಏ ನಮ್ಮ ಮಾವನ ಊರಿಗೆ ಹೋಗಿದ್ದೆ ನಾನು, ಅಲ್ಲಿಂದ ಬೆಳ್ಳಿ ಒರೆಸ್ ಕಳಿಸಿದ್ರು, ಅಲ್ಲಿ ಬೆಳ್ಳಿ ಒರೆಸ್ ಕಳಿಸಿದ್ರು, ಅಲ್ಲಿಂದ ಬರ್ಬೇಕಾದ್ರೆ ಕರ್ಗಿ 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 ಅದು ಕೂದಲೆಲ್ಲ ಕರ್ಗಿದ ಕೂದಲೆಲ್ಲ ಬೆಳಗಾಗೋಯ್ತು ಅಂತ.
ಮಂಜು ಬೆಳ್ಳಿ, ಹೋ
ನೋಡ್ರಿ ಏನು ಕಲ್ಪನೆ, ಆ ಎಂಥ ಕಲ್ಪನೆ ನೋಡ್ರಿ ಅವ್ರಿಗೆ ಉತ್ತರ ಕೊಡೋದು.
ಭಾಷೆಯಲ್ಲಿ ಆಟ.
ಬೆಳ್ಳಿ ಬೆಳೆದಂಗಿತ್ತು ಅಂತ ಹೇಳಿದ್ರಲ್ಲ, ಅದು ಕವಿಗಳಿಗೆ ಮಾತ್ರ ಸಾಧ್ಯ ಈ ಥರದನ್ನು ಬರೀಲಿಕ್ಕೆ. ಅದ್ಭುತವಾದ ಹಾಡು, ಭಾಳ ಚೆನ್ನಾಗಿ ಹಾಡಿದ್ರಿ ಕೂಡ.
Thank you.
ಧನ್ಯವಾದಗಳು, ಒಳ್ಳೆಯ ಗೀತೆಯನ್ನು ಪ್ರಸ್ತುತಪಡಿಸಿದ್ವಿ. ನಿಮಗೂ ಕೂಡ ಧನ್ಯವಾದಗಳು. ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತೀರಿ?
ಅಣ್ಣ ಮಾತೆ ಅಣ್ಣ ಮಾತೆ.
ಕೇಳೋಣ.
ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ.
ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು. ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು. ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು. ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ. ದಕ್ಕುವುದೇ ದೆಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ದೆಸ ನಿನಗೆ ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಆ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಏ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ. ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಏ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗ್, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವವರ ಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳು ಮಂಕುತಿಮ್ಮ.
ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಹಾಡುಗಳನ್ನು ಕೇಳಿದ್ರೆ ಎಷ್ಟು ಅರ್ಥಪೂರ್ಣವಾದ ಸಾಲುಗಳಲ್ವ. ಧನ್ಯವಾದಗಳು ಅರುಣ್ ಅವರೇ.
ಸರಿ.
ಸೊಗಸಾದ ಹಾಡಿದು, ಕೇಳಿದಷ್ಟು ಮತ್ತೆ ಕೇಳ್ತಾನೇ ಇರಬೇಕು ಅಂತ ಅನಿಸುತ್ತೆ. ನಗ್ತಾ ನಗಿಸ್ತಾ ನಗ್ನಗ್ತಾನೇ ಬಾಳಬೇಕು ಅನ್ನೋ ಒಂದು ಮೆಸೇಜ್ ಇದೆಯಲ್ಲ, ಅದು ಅದ್ಭುತ. ಮತ್ತೊಂದು ಗೀತೆಯನ್ನು ಕೇಳೋಣಂತೆ.
ರೇ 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 ರಾ ರೇ ರಿ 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 ರಾ ರಿ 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 ರಾ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರೋ.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರೋ.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು.
ನೂರಾರು ಸೊಕ್ಕಿದ ಕೂರಿ ಮೇಯಿಸಿಕೊಂಡು ಸೆಳೆದಂತೆ ಬಂದಿವ್ರಿ ನಮ್ಮ ಕೂರಿ ಹಿಂಡು.
ನೂರಾರು ಸೊಕ್ಕಿದ ಕುರಿ ಮೇಯಿಸಿಕೊಂಡು ಸೆಳೆದಂತೆ ಬಂದೆವು ನಮ್ಮ ಕುರಿ ಹಿಂಡು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು.
ಏಳು ಸುತ್ತಿನ ಬೆಲಿ ಗುಟ್ಟಾಗಿ ಹಚ್ಚಿ ಇಟ್ಟೆವ್ರಿ ಕೂರಿಗಳ ಚೆನ್ನಾಗಿ ಬಚ್ಚಿ.
ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ ಇಟ್ಟೆವ್ರೆ ಕುರಿಗಳ ಚೆನ್ನಾಗಿ ಬಿಚ್ಚಿ.
ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟೇವ್ರಿ ಬಿಚ್ಚಿ.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು.
ತನು ಎಂಬ ದಟ್ಟಿಯ ಹಸನಾಗಿ ಹುಡುಗಿ ತುಂಬಿ ಚೆಲ್ಲಿವ್ರಿ ಹಿಕ್ಕೆಯ
ಎಂಬ ದೊಡ್ಡಿಯ ಹಸನಾಗಿ ಉಡುಗಿ ತುಂಬಿ ಚಲ್ಲೇವೆರಿ ಹಕ್ಕಿಯ ಹಡಗಿ.
ಗುರು ಹೇಳಿದ ಬಾಳು ಹಾಲಿನ ಗಡಗಿ, ಗುರು ಹೇಳಿದ ಬಾಳು ಹಾಲಿನ ಗಡಗಿ, ನಮ್ಮ ಕೈಲಿದೆ ಅರಿವಿನ ಬಡಗೆ.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರೋ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರೋ.
ನೂರಾರು ಸೊಕ್ಕಿದ ಕುರಿ ಮೇಯಿಸಿಕೊಂಡು ಸೆಳೆದಂತೆ ಬಂದಿವ್ರಿ ನಮ್ಮ ಕುರಿ ಹಿಂಡು.
ನೂರಾರು ಸೊಕ್ಕಿದ ಕುರಿ ಮೇಯಿಸಿಕೊಂಡು ಸೆಳೆದಂತೆ ಬಂದೆವು ನಮ್ಮ ಕುರಿ ಹಿಂಡು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರೋ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರೋ. ಕುರುಬರೋ ನಾವು ಏನು ಬಲ್ಲೇವರಿ ಒಳ ಕಾರುಬಾರೋ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರೋ. ಏನು ಬಲ್ಲೇವರಿ ಒಳ ಕಾರುಬಾರೋ.
ನಾಗಲಿಂಗ ಅಜ್ಜ ಹೇಳಿದ ಪರಿಯೇ, ಎಷ್ಟು ಚೆನ್ನಾಗಿದೆ ಈ ಹಾಡು. ಅದ್ಭುತವಾದಂಥ ಹಾಡಿಗೆ ನೀವು ಧ್ವನಿಗೂಡಿಸಿದ್ರಿ, ಭಾಳ ಸೊಗಸಾಗಿ ಹಾಡಿದ್ರಿ. ದೂರದರ್ಶನ Chandana Vahini ಯ gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮ ತಾವು ನೋಡ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ಮೈಸೂರಿನಿಂದ ಬಂದು ಭಾಳ ಸೊಗಸಾಗಿ ಹಾಡುಗಳನ್ನು ಹಾಡಿ ರಂಜಿಸಿದಂಥ ಶ್ರೀಮತಿ ಶಾಲೋಮ್ ಸನ್ನುತ ಅವರು. ನಿಮ್ಮ ಹೆಸರೇ ಒಂದು ವಿಶಿಷ್ಟವಾದ ಹೆಸರು ನನಗೆ ಅಲ್ವಾ? ಶಾಲೋಮ್ ಸನ್ನುತ ಅವ್ರಿಗೆ ಹೃದಯ ತುಂಬಿದ ಪ್ರೀತಿಯ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಸೊಗಸಾಗಿ ಹಾಡಿದ್ರಿ. ನಿಮಗೆ ಮತ್ತಷ್ಟು ನಿಮ್ಮ ಈ ಸಂಗೀತದ ಪಯಣ ಮುಂದುವರಿಲಿ ಅಂತ ಆಶಿಸ್ತಾ, ಹಾಗೆ ಅರುಣ್ ಮಾಯ್ಕಾರ್ ಅವರು ಕೂಡ ಮೈಸೂರಿನಿಂದ ಬಂದು ರಂಗಭೂಮಿನಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು ಜನಪದ ಹಾಡುಗಳನ್ನು ಹಾಡ್ತಾ ಇವತ್ತು ಈ ವೇದಿಕೆಗೆ ಬಂದು ಬಹಳ ಸೊಗಸಾಗಿ ಅಪರೂಪದ ಹಾಡುಗಳನ್ನು ಹಾಡಿ ನಮ್ಮೆಲ್ಲರಿಗೂ ಮನ ತಣಿಸಿದಿರಿ. ನಿಮಗೂ ಕೂಡ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದ.
ಹಾಗೆ ಸೊಗಸಾದ ವಾದ್ಯ ಸಹಕಾರ ಕೊಡ್ತಾ ಇರುವಂಥ, ಅದು ಸಂಯೋಜನೆಯನ್ನು ಮಾಡ್ತಾ ಮಾಡ್ತಾ ತಾವೆಲ್ಲರೂ ಅಪರೂಪದ ಹಾಡುಗಳಿಗೆಲ್ಲ ತಮ್ಮ ವಾದ್ಯ ಸಹಕಾರನ ಕೊಡ್ತಾ ಇರೋ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.